ಕಬ್ಬಿಗೆ 200ರಿಂದ 300 ರೂಪಾಯಿ ಅಟ್ಟ ಖರ್ಚಾಗೈತ್ರಿ ಅದಕ್ಕೆ. ಬೆಲ್ಲದ ಅಟ್ಟ ಖರ್ಚಾಗೈತ್ರಿ, ಉಳ್ದದ್ದು ಏನು ಖರ್ಚಿಲ್ರಿ ಅದಕ್ಕೆ.
ಈ ವರ್ಷದ ನೀವು ಖರ್ಚು ಮಾಡಿದ್ದೀರಿ?
ಇಷ್ಟ ರೀ. ಒಂದ್ ಏಳೆಂಟು ಆಳು ಕಸ ತೆಗ್ದಾವ್ರಿ. ಇದನ್ನ ಬಿಟ್ರೆ ಮತ್ತೊಂದು ಏನು ಖರ್ಚಿಲ್ರಿ ಅದ್ರ.
ಯಾವ್ದು ಕಸ ಅಲ್ರಿ.
ನಾನು ಸಾವಯವದಾಗ ಬೆಳೆದನ್ರಿ. ಎಲ್ಲರಲ್ಲಿ ಡೊಣ್ಣೆ ಹುಳ ಆಗ್ಯಾವ್ರಿ, ಇಲ್ಲೇ ಮಗ್ಲ ಆಗ್ಯಾವ್ರಿ. ಇಲ್ಲಿ ನಮ್ಮಲ್ಲಿ ಡೊಣ್ಣೆ ಹುಳ ಏನೂ ಇಲ್ಲ ರೀ. ಡೊಣ್ಣೆ ಹುಳ ಆಗಂಗಿಲ್ಲ, ಇದಕ್ಕ ಹೆಚ್ಚು ಕಮ್ಮಿ ರೀ. ನಾನು ಸಾವಯವ ರೈತ್ರಿ, ಸಾವಯವ ರೈತ. ನಾವು ಇನ್ನೊಬ್ಬ ರೈತರು ಸಾವಯವ ಬೆಳಿಬೇಕಂತೇಳಿ ಹೇಳ್ತೀವ್ರಿ. ಆದ್ರ ಸಾವಯವ ಬೆಳ್ಯಾಕ ಬೆಳೆಯಂಗಿಲ್ಲತ್ತಾರ್ರಿ. ಇಲ್ಲಿ ನಮ್ಮಲ್ಲಿ ಬೆಳ್ದೈತ್ರಿ, ಬಂದು ನೋಡ್ಬೋದು. ಮತ್ತ ನೀವು ಸಾವಯವ ಇಸುಮುಕ್ತ ಆಹಾರ ಕೊಡ್ಬೇಕು ಅನ್ನೋದು ನಮ್ದೊಂದು ಆಸೆ ಐತಿ. ಎಲ್ಲಾರು ಬೆಳೀರತ್ತೇಳಿ ಹೇಳ್ತೀನಿ.
ನಮಸ್ಕಾರ ಕೃಷ್ಣ ವೀಕ್ಷಕರೇ, ನಾನು ಬಾಗಲಕೋಟೆ ಜಿಲ್ಲೆಯ ಈ ಮುಧೋಳ ತಾಲೂಕಿನ ಬರುವಂತ ಈ ಮುಗಳಖೋಡ ಗ್ರಾಮದಲ್ಲಿ ಇದ್ದೀನಿ. ಒಬ್ಬ ಇಲ್ಲಿ ವಿಶೇಷವಾದಂತ ಒಬ್ಬರು ಹಿರಿಯ ಹಿರಿಯ ರೈತರು ಇದ್ದಾರೆ. ರೈತರು ಒಂದಷ್ಟು ಕೋಳಿ ಸಾಕಾಣಿಕೆ ಆಗಿರ್ಬೋದು, ಕಬ್ಬು ಬೆಳೆ ಆಗಿರ್ಬೋದು, ಸಮಗ್ರ ಬೆಳೆಯಲ್ಲಿ ಒಂದು ಬೆಳೆದಿದ್ದಾರೆ. ಈ ಕೃಷಿ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ, ಮತ್ತೆ ಈ ಕೋಳಿ ಫಾರ್ಮ್ ಒಂದಿದೆ, ಆ ಕೋಳಿ ಫಾರ್ಮ್ ಬಗ್ಗೆ ಒಂದಷ್ಟು ಮಾಹಿತಿ ತಗೋಣ ಮತ್ತು ಅವ್ರ ಪರಿಚಯ ಮಾಡಿ. ನಮಸ್ಕಾರ ಸರ್.
ನಮಸ್ಕಾರ.
ನಮ್ಮ ಹೆಸರು?
ಶಂಕರ್ ಮಲ್ಲಪ್ಪ ಅರಮನಿ ಅಂತ ಹೇಳ್ರಿ. ಮುಗಳಖೋಡ ಗ್ರಾಮ ರೀ, ಮುಧೋಳ್ ತಾಲೂಕು ರೀ, ಬಾಗಲಕೋಟೆ ಡಿಸ್ಟಿಕ್ ರೀ.
ಹಾ ಸರ್. ತಮ್ಮ ಹಿರಿಯರಿಗೆ ಸಾಕಷ್ಟು ಕೃಷಿ ಒಳಗ ತೊಡಿದಂತವ್ರು.
ಹ್ಞೂ ರೀ. ಹ್ಞೂ ರೀ.
ಈ ಒಂದು ಕೋಳಿ ಫಾರ್ಮ್ ಮಾಡಿದಾರೆ ನಿಮ್ಗೆ.
ಹ್ಞೂ ರೀ.
ಈ ಕೋಳಿ ಫಾರ್ಮ್ ಮಾಡಿ ಎಷ್ಟು ವರ್ಷ ಆಯ್ತು ಸರ್?
ಕೋಳಿ ಫಾರ್ಮ್ ಮಾಡಿ 14 ವರ್ಷ ಆತ್ರಿ ನಾವು.
14 ವರ್ಷ ಮಾಡಿದಾರೆ ಸರ್.
ಇದನ್ನೊಂದು ಸಣ್ಣ ಫಾರ್ಮ್ ಮಾಡಿದ್ದೇವ್ರಿ ಮೊದಲ. ಮಾಡ್ಕೊಂಡ ಮತ್ತೆ ಇದ್ರಾಗ ಇಂಪ್ರೂವ್ ಆಗಂತ್ಲೆ ಅಲ್ಲೊಂದು 4,000 ಸೆಟ್ ಮಾಡಿದೇವ್ರಿ.
ಹಾ ಹಾ ಹಾ.
ಏನ್ರಿ, ಅಲ್ಲೇ ಮತ್ತೆ ಬರ್ಬರ್ತಾ ಏನ್ ಮಾಡಿದ್ರಿ, ಗಿರಣಿ ಒಂದ್ ಹಾಕೊಂಡಿದ್ರಿ, ಫೀಡ್ ಮಿಷನ್ ರೀ.
ಹಾ. ಹಾ.
ಹಾಕೊಂಡು ಅಲ್ಲೇ ರೈತರ ಕಡೆ ಗೊಂಜಾಳ ತುಂಬ್ಕೊಂಡು ನಾವು ಫುಡ್ ರೆಡಿ ಮಾಡ್ಕೊಂಡು ಇವಕ್ಕೆ ಹಾಕ್ತಿವ್ರಿ.
ಹ್ಮ್. ಹ್ಮ್. ಈಗ ಎಷ್ಟ ಕೋಳಿ ಸಾಮರ್ಥ್ಯ ಐತಿ ಸರ್ ಇದು?
ಇದು 2000 ಕೇರ್ ಫುಟ್ ಐತ್ರಿ. ಇದು 2000 ಕೋಳಿ ಐತ್ರಿ.
2000 ರೂಪಾಯಿ. ಹಾ.
2000 ಕೇರ್ ಫುಟ್ ಐತ್ರಿ. 2000 ಬಿಡ್ಬೋದ್ರಿ. ನಾವು ಸ್ವಲ್ಪ ಸೈಜ್ ದೊಡ್ಡ ತೆಗಿತೀವ್ರಿ. 1500 ಬಿಟ್ಟಿದೀವ್ರಿ.
1500. 2 ವರ್ಷ ಬರ್ತದ್ರಿ ಇದು ಕೋಳಿ?
ಇದು ಕರೆಕ್ಟ್ 40 ದಿನಕ್ಕೆ ಬರ್ತೈತ್ರಿ.
ಹೌದು.
40, 42 ದಿನಕ್ಕೆ ಬರ್ತೈತ್ರಿ.
ಹ್ಮ್ ಹ್ಮ್ ಹ್ಮ್. ಇದಕ್ ಮತ್ತ ಫುಡ್ ಗಿಡ್ ಯಾವ ತರ ಯಾವ ಕೊಡ್ತಾರೆ?
ಫುಡ್ ಗಿಡ ಎಲ್ಲ ಅಲ್ಲೇ ಗೊಂಜಾಳ ಅದು ತಂದ ರೆಡಿ ಮಾಡ್ಕೋತೀವ್ರಿ. 10% ರೀ ಸೋಯಾ ತಂದೆಲ್ಲ ಹಾಕಿ ಎಲ್ಲ ಹುಡುಗರು ಮಾಡ್ತಾವ್ರಿ. ಮಾಡಿ 40 ದಿನಕ್ಕೆ ಮಾರ್ಕೆಟ್ ಮಾರ್ತೀವ್ರಿ.
ಹ್ಮ್ ಹ್ಮ್. ಈ 15 ವರ್ಷನೇ ಮಾಡ್ಕೊಂಡ್ ಬಂದ್ರಿ ಈಗ.
ಹ್ಞೂ ರೀ.
ಲಾಭದಾಯಕ ಐತೇನ್ರಿ?
ಐತ್ರಿ, ಲಾಭದಾಗ ಐತ್ರಿ. ಇದ್ರ ಮೇಲೆ ನಮ್ದ್ರಿ ಮೊದಲು ಏನು ಇದ್ದಿದ್ದಿಲ್ರಿ.
ಹ್ಮ್ ಹ್ಮ್.
ಕೋಳಿ ಫಾರ್ಮ್ ಚಲೋ ಆಗೈತ್ರಿ. ಆದ್ರೂ ಲುಕ್ಸಾನ ತಾಕತ್ರಿ.
ಹ್ಮ್.
ಆದ್ರೂ ಮತ್ತ್ ರಿಕವರಿ ಆಕತ್ರಿ.
ಆಯ್ತು.
ಒಮ್ಮೆ ಹೊಕ್ಕತ್ರಿ, ಒಮ್ಮೆ ಮತ್ತ್ ತೆಗಿತೀವ್ರಿ. ನಾವೇನ್ ಮಾಡ್ತೀವ್ರಿ, ವರ್ಷದ ಲೆಕ್ಕ ತೆಗಿತೀವ್ರಿ.
ಹ್ಮ್ ಹ್ಮ್.
ಒಮ್ಮೆ 30 ರೂಪಾಯಿ ಉಳಿತೈತ್ರಿ ಕೆಜಿಗೆ, ಒಮ್ಮೆ 20 ರೂಪಾಯಿ ಉಳಿತೈತ್ರಿ, ಒಮ್ಮೆ ಏನು ಉಳಿಯಂಗಿಲ್ರಿ.
ಹ್ಮ್.
ಎಲ್ಲಾ ಎವರೇಜ್ ತೆಗದ್ರ ಕಿಲೋಕ್ 10ರಿಂದ 15 ರೂಪಾಯಿ ಉಳಿತೈತ್ರಿ.
ವರ್ಷಕ್ಕೆ ಎಷ್ಟು ಬ್ಯಾಚ್ ಮಾಡ್ತಾರ?
ವರ್ಷಕ್ಕೆ ನಾವು 5ರಿಂದ 6 ಬ್ಯಾಚ್ ತೆಗಿತೀವ್ರಿ.
ಹಾ.
ಅದು ಇದು ಕೂಡಿ ಒಂದು 70-75 ಟನ್ ಮಾಲ್ ಆಕತ್ರಿ.
ಇದು ಗೊಬ್ಬರ?
ಇದು 75 ಟನ್ ಕೋಳಿ.
ಕೋಳಿನ ರೀ. 75ರಿಂದ 80 ಟನ್ ಮಾಲಕತ್ರಿ. ಕೆಜಿಗೆ 10 ರೂಪಾಯಿ ಅಂತೂ ಕನಿಷ್ಠ ಲಾಭ ಉಳಿತೈತ್ರಿ. 10 ಉಳಿದ್ರು ಒಂದು 8 ಲಕ್ಷ ರೂಪಾಯಿ, 9 ಲಕ್ಷ ರೂಪಾಯಿ ಉಳಿತೈತ್ರಿ.
ಮತ್ತೆ ಈ ಕೋಳಿಗಳಿಗೆ ಏನೋ ರೋಗ ರುಜಿನ ಮತ್ತೆ ಮಾಡ.
ಎಲ್ಲ ನಾವು ಮೇಂಟೈನ್ ಮಾಡ್ತೀವಿ, ಗೊತ್ತಾಕತ್ರಿ. ಇದೆಲ್ಲ ಏನ್ ಬಂದ್ರು ಗೊತ್ತಾಕತ್ರಿ.
ಹಾ ಹಾ.
ಶೇಡ್ ಬಂದ್ರು ಗೊತ್ತಾಕತ್ರಿ, ಕೋಲ ಬಂದ್ರು ಗೊತ್ತಾಕತ್ರಿ. ಆದ್ರೂ ಮೇಂಟೆನೆನ್ಸ್ ಕರೆಕ್ಟ್ ಮಾಡಿದ್ರ ಈ ರೋಗ ಅದು ಬರೋದು ಕಮ್ಮಿ ರೀ. ನೀರ ಪಾರ ಎಲ್ಲ ಕ್ಲೀನ್ ಸ್ವಚ್ಛ ಇಟ್ರೆ ರೋಗ ಬರೋದು ಕಮ್ಮಿ ಆಕತ್ರಿ. ಮತ್ತ ಟ್ಯಾಗೇರಿ ಮಾಡಿದ್ರೆ ರೋಗ ಬಾಳ ಬರ್ತಾವ್ರಿ.
ಇದು ಮಾರ್ಕೆಟ್ ಹೆಂಗಡೆ ಕಸ್ತಾರ ಸರ್ ಅಲ್ಲ?
ಮಾರ್ಕೆಟ್ ನಾವು ಇಲ್ಲೇ ಲೋಕಲ್ ಮಾರ್ಕೆಟ್ ಗಾಡಿದವ್ರು ತುಂಬ್ಕೊಂಡು ಹೋಗ್ತಾರ್ರಿ.
ಹ್ಮ್ ಹ್ಮ್ ಹ್ಮ್.
ಮಾರ್ಕೆಟ್ ಮಾಡ್ತಾವ್ರಿ. ಬಿಲಾಲ್ದವ್ರು ತಿಳಿದಾರ್ರಿ, ಅವ್ರು ಒಯ್ತಾರ.
ಹಾ ಹಾ. ಮತ್ತೆ ಇದು ಹೈಬ್ರಿಡ್ದಾಗ ಏನ್ ಮತ್ತೆ ವೆರೈಟಿ ಏನ್ ಐತೇನ್ರಿ ಅದು?
DP cross ಅದು ಅದಾವ್ರಿ. ಅವು DP cross ತಡಾಕವ್ರಿ. ಮತ್ ಇವತ್ತು ಲಘು ಲಘು ಬ್ಯಾಚ್ ಬರ್ತಾವ್ರಿ. ಇದು ಅನುಕೂಲ ಆಕತ್ರಿ ನಮ್ ವರ್ಷದ ಲೆಕ್ಕ ತೆಗ್ಯಾಕ. ಮಾರ್ಕೆಟ್ ಅದು ಒಮ್ಮೆ ಇರ್ತೈತಿ, ಒಮ್ಮೆ ಇರಂಗಿಲ್ರಿ.
ಹ್ಮ್ ಹ್ಮ್
DP cross ತುಂಬಾರು ಬಾಳ ಇಲ್ರಿ.
ಹ್ಮ್ ಹ್ಮ್
ಅದನ್ನು ಹಾಕಿ ನೋಡಿದ್ವಿ ಒಂದ್ ವರ್ಷ. ಮತ್ ಇದ್ರಗತೆ ಸಟಕನ ಖಾಲಿ ಆಗಂಗಿಲ್ರಿ, ಒಂದಿನಕ್ಕೆ ಓದ್ ಬಿಡ್ತಾರ್ರಿ.
ಒಟ್ಟು ಕೋಳಿ ಸಾಕಾಣಿಕೆ ಒಂದು ಲಾಭದಾಯಕ ಐತೆ ಸರ್.
ಐತ್ರಿ, ಐತ್ರಿ. ಚಲೋ ತಂಗ್ ಮಾಡ್ಕೊಂಡ್ರ ಐತ್ರಿ, ಲುಕ್ಸಾನ್ ಮಾಡ್ಕೊಂಡ್ರ ಲುಕ್ಸಾನು ಐತ್ರಿ. ಎರಡು ತರ ಐತ್ರಿ.
ಲಾಸ್ ಯಾವ ತರ ಲಾಸ್ ಆಕೈತಿ ಸರಿ? ಕೋಳಿ ಸಾಕಾಣಿಕೆ ಹೋಗಿ ನೀವು ನಷ್ಟ ಯಾವ ತರ ನಷ್ಟ ಆಕೈತಿ?
ನಷ್ಟ ಆದ್ರ ಒಂದ್ 10-15 ರೂಪಾಯಿನೂ ಆಕತ್ರಿ. ಎವರೇಜ್ ಈಗ ನಾರ್ಮಲ್ ಇದ್ದಾಗ್ರಿ. ಒಳಗೊಮ್ಮೆ ಏನತ್ರಿ ಇಲ್ಲ, ಈಗ ಕೊರೋನಾ ಅವು ಇವು ಅಕ್ಕಿ ಜ್ವರ ಅವು ಇವು ಬಂದು ಅಂದ್ರ ಅರ್ಧಕ್ಕರ್ಧ ಲುಕ್ಸಾನು ಆಕಾವ್ರಿ. ಮತ್ ನೆಕ್ಸ್ಟ್ ಏನೈತ್ರಿ ಬರ್ತೈತ್ರಿ ಅದು. ಮತ್ತೊಂದ್ ಹಾಕಂತ್ಲೆ ಮತ್ತ ಅದನ್ನ ತೆಗೆದು ಕೊಡ್ತೈತ್ರಿ.
ಒಟ್ಟು ನಿರಂತರವಾಗಿ ಇರ್ಬೇಕು ಇದು.
ರೇಟ್ ಐತಿ, ನಿರಂತರವಾಗಿ ಇರ್ಬೇಕ್ರಿ. ಲಾಭ ಆದಾಗ ಲಾಭ ಆಕತ್ರಿ, ಲುಕ್ಸಾನ್ ಆಗ ಮುಂದ್ ಲುಕ್ಸಾನ್ ಆಕತ್ರಿ. ಅವು ಹೊಳ್ಳಿ ಎವರೇಜ್ ಜಕ್ಕೊಂಡ್ ಹೋಗತ್ರಿ. ನಮಗ ಏನೈತ್ರಿ ಕೆಜಿ ಇಂದ 10ರಿಂದ 15 ರೂಪಾಯಿ ಅಂತೂ ಉಳಿತೈತ್ರಿ ವರ್ಷದ ಎವರೇಜ್ ತೆಗದ್ರಿ. ಒಂದ್ 30 ರೂಪಾಯಿ ಉಳಿತೈತ್ರಿ, ಒಂದ್ 10 ರೂಪಾಯಿ ಉಳಿತೈತಿ, ಒಮ್ಮೆ ಏನು ಉಳಿಯಂಗಿಲ್ಲ. ಎಲ್ಲಾ ಎವರೇಜ್ ತೆಗದ್ರ 10ರಿಂದ 15 ರೂಪಾಯಿ ಉಳಿತೈತ್ರಿ ಕೆಜಿ ಅಂತ.
ಈ ಕೋಳಿ ಸಾಕಾಣಿಕೆ ಜೊತೆ ಮತ್ತೆ ಮಾಡ್ಕೊಂಡಿದ್ದಾರೆ?
ಕೋಳಿ ಸಾಕಾಣಿಕೆ ಉಂಡ ಒಕ್ಕಲ್ತನ ಐತ್ರಿಲ್ಲ, ಕಬ್ಬು ಐತ್ರಿ, ಕಬ್ಬಿನ್ಯಾಗ ಚೆಂಡು ಹೂ ಅದಾವ್ರಿ, ಡ್ರ್ಯಾಗನ್ ಹಚ್ಚಿದೇವ್ರಿ.
ಬನ್ನಿ ವೀಕ್ಷಕರು, ಇವರು ಕೋಳಿ ಸಾಕಾಣಿಕೆ ಜೊತೆಗೆ ಒಂದು ಕಬ್ಬು ಬೆಳಿತಾರೆ ಮತ್ತೆ ಡ್ರ್ಯಾಗನ್ ಫ್ರೂಟ್ಸ್ ಅನ್ನು ಹಾಕಿಕೊಂಡಿದ್ದಾರೆ. ಮತ್ತೆ ಯಾವುದೇ ಅವನ್ನೆಲ್ಲ ಇವರು ಯಾವ ತರ ಬೆಳ್ಕೊಂಡಿದ್ದಾರೆ ಮತ್ತೆ ಕೋಳಿ ಬಗ್ಗೆ ಒಂದ್ ಸ್ವಲ್ಪ ಸಂಪೂರ್ಣ ಮಾಹಿತಿ ಪಡೆಯೋಣ ಬನ್ನಿ ನೋಡೋಣ. ಇವ್ರು ಕಬ್ಬು ಮತ್ತೆ ಡ್ರ್ಯಾಗನ್ ಫ್ರೂಟ್ಸ್ ಯಾವ ತರ ಬೆಳ್ಕೊಂಡಿದ್ದಾರೆ. ಸರ್, ತಾವೀಗ ಒಂದು ಕೋಳಿ ಫಾರ್ಮ್ ಮಾಡ್ಕೊಂಡಿದ್ದಾರೆ.
ಹ್ಞೂ ರೀ.
ಈಗ ಒಂದು ಡ್ರ್ಯಾಗನ್ ಫ್ರೂಟ್ ಬೆಳ್ಕೊಂಡಿದ್ದಾರೆ.
ಹ್ಞೂ ರೀ.
ಟೋಟಲ್ ತಮ್ಮ ಜಮೀನು ಎಷ್ಟಾಗ್ತದೆ?
ನಮ್ದು ಜಮೀನ್ ಒಂದ್ 3 ಎಕರೆ ಆಕತ್ರಿ.
ಹಾ.
ಈ ಕೋಳಿ ಫಾರ್ಮಣ ಮನಿ ಎಲ್ಲಾ ಕೂಡಿ ಒಂದ್ ಅರ್ಧ ಎಕರೆ ಹೊಲ ಆಗೈತ್ರಿ.
ಹಾ.
ಇದು ಡ್ರ್ಯಾಗನ್ ಒಂದ್ 10 ಗುಂಟೆ ಐತ್ರಿ.
ಹಾ.
ಉಳ್ದಿದ್ದೆಲ್ಲ ಕಬ್ಬ ಚೆಂಡು ಹೂವ ಇದನ್ ಮಾಡಿದೇವ್ರಿ.
ಹ್ಮ್ ಹ್ಮ್ ಹ್ಮ್. ಡ್ರ್ಯಾಗನ್ ಫ್ರೂಟ್ಸ್ ಅಂತ ತಾವ ಹಚ್ಚಕ್ಕಿಂತ ಮೊದಲು ಎಲ್ಲ ನೋಡ್ಕೊಂಡ್ ಬಂದು ಪ್ಲಾನ್ ಮಾಡ್ಕೊಂಡು ಅಥವಾ ನೀವೇನಾರ ಸ್ವಂತ ಪ್ಲಾನ್ ಮಾಡ್ಕೊಂಡು ಅಥವಾ ಏನ ಯಾರ ಸಲಹೆ ಸೂಚನೆಗಳನ್ನ ಮಾಡ್ತಾರೆ ಹಂಗೇನ್ರಿ?
ಇಲ್ರಿ, ಇಲ್ಲೇ ಒಬ್ಬ ನಮ್ಮ ಫ್ರೆಂಡ್ ಹಚ್ಚಿದ್ರಿ, ಒಂದ್ 2-3 ಗಿಡ ಹಚ್ಚಿದ್ರಿ.
ಹ್ಮ್ ಹ್ಮ್
ಹಚ್ಚಂತ್ಲೆ ಅದನ್ನ ನೋಡಿ ಬಂದಿದ್ವಿ ನಾವು.
ಹ್ಮ್
ಅದು ಯಾಕೋ ಒಂದ್ 3 ಗಿಡ ಹಚ್ಚಾರ ಅಂದ್ರುನು ಚಲೋ ಕಾಯಿ ಹಾಕೈತ್ರಿ ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ಅದನ್ನ ನೋಡ್ಕೊಂಡ್ ಬಂದ ಇಲ್ಲೊಂದ್ 1,000 ಗಿಡ ಹಚ್ಚಿದ್ರಿ ನಾವು, ಕಂಬ ಕಂಬಕ್ಕೆ ಹಚ್ಚಿದ್ರಿ ಅವ್ರ.
ಹ್ಮ್ ಹ್ಮ್
ನಾವೇನೈತ್ರಿ ಸಾಲ ಹಿಡ್ದ ಪೂಟಿ ಒಂದ್ ಹಚ್ಚಿದ್ರಿ ಸಲ್ ಟೈಪ್ ಅಂತೇಳಿ ಹಿಂಗ ಹಚ್ಚನಾಕತ್ತಿದ್ರಿ.
ಹ್ಮ್ ಹ್ಮ್
ಮೆಟ್ಗುಡ್ದವ್ರ ಒಬ್ಬ ಡಾಕ್ಟರ್ನ ಕೇಳಂತ್ಲೆ ಈ ಲೆಕ್ಕದ್ಲೆ ಅಂಗಲ್ ಹಾಕೊಂಡ್ ಹಚ್ಕೋರಿ ಪಾಡಕತ್ತ ಅಂತಲೇ ಹಿಂಗ್ ಮಾಡಿ ಹಚ್ಚಿದ್ವಿ.
ಹ್ಮ್ ಹ್ಮ್.
ಒಂದ್ ವರ್ಷ ಆತ್ರಿ ಹಚ್ಚಿ.
ಒಂದ್ ವರ್ಷದಾಗ ರೀ.
ನೋಡ್ರಿ.
ತಾವಾಗ ಇದು ಕಟಾವು ಮಾಡಿ ಹಣ್ಣು ಎಷ್ಟು
ಕಟಾವ ಈಗ ಸಣ್ಣಂಗ್ ಶುರು ಆಗೈತ್ರಿ.
ಫಸ್ಟ್ನೇ ಬಿಡೇನ್ರಿ ಅದು?
ಫಸ್ಟ್ನೇ ಬೇಡನ ರೀ, ಮೊನ್ನೆ ಒಂದ್ 7-8 10 ಕಾಯಿ ಹೊಂಟೈತ್ರಿ.
ಹಾ.
ಈಗಂತೂ ಕಾಯಿ ಐತ್ರಿ, 1,000 ಒಂದ್ 200-300 ಕಾಯಿ ಆಗೈತ್ರಿ.
ಹ್ಮ್ ಹ್ಮ್.
ಈ ವರ್ಷ ಏನ್ ಸ್ವಲ್ಪ ಆಗುವಂಗ ಕಾಣ್ತದ್ರಿ, ಮುಂದಿನ ಏನ್ ಚಲೋ ಆಕತ್ತಾರ್ರಿ, ನೋಡ್ಬೇಕ್ರಿ.
ಮತ್ತೆ ಇದಕ್ಕ ಗೊಬ್ಬರ ನೀರು ಯಾವ ತರ ಮಾಡ್ತೀರಿ?
ಲಾಭಾಂಶ ಅಂತೂ ನಾ ಏನ್ ಬಂದಿಲ್ರಿ. ಏನು ನಾವು ಸರ್ಕಾರಿ ಗೊಬ್ಬರ ಅಂತೂ ಹಾಕಂಗಿಲ್ರಿ ಒಟ್ಟ.
ಹಾ.
ಏನೋ ಮಾಡಿದ್ರು ತಿಪ್ಪಿ ಗೊಬ್ಬರ, ಕೋಳಿ ಗೊಬ್ಬರ, ಜೀವಾಮೃತ, ಗೋಕೃಪಾಮೃತ, ಸಾವಯವನ ಮಾಡ್ತೀವ್ರಿ.
ಹ್ಮ್. ನೀವು ಸಂಪೂರ್ಣ ಸಾವಯವ ಸಾವಯವ ಕೃಷಿ ಮಾಡ್ತೀರಿ.
5ರಿಂದ 6 ವರ್ಷ ಆತ್ರಿ ಇದನ್ನ ಮಾಡ್ತೀವ್ರಿ ನಾವು.
ಹಾ. ಹ್ಮ್
ಗೊಬ್ಬರ ಅಂತೂ ಏನು ಕೊಂಡು ತರಂಗಿಲ್ರಿ.
ಹ್ಮ್
ಇಲ್ಲಿ ನಮ್ಮಲ್ಲಿ ಕೋಳಿದು ಎಂಡಿ ಗೊಬ್ಬರ ಇದನ್ನ ಮಾಡ್ತೀವ್ರಿ.
ಹ್ಮ್. ಈ ಡ್ರ್ಯಾಗನ್ ಫ್ರೂಟ್ ಏನ ರೋಗದ ಏನ್ ಬರ್ತಾವನ್ರಿ?
ಏನ್ ರೋಗ ಬರಂಗಿಲ್ರಿ ಇದಕ್ಕ. ರೋಗ ಅಂತೂ ಏನು ಕಂಡೇ ಇಲ್ರಿ ನಮಗೇನ.
ಹ್ಮ್.
ಬರೀ ಇದ ಒಟ್ಟು ಕಟ್ ಮಾಡಿ ಮ್ಯಾಲ್ ಕಟ್ಟುದು ಅಟ್ಟ ತಗದ ನೋಡ್ರಿ, ಮತ್ತೇನಿಲ್ರಿ ಅದು.
ಹ್ಮ್. ಒಟ್ಟ ಒಳ್ಳೆ ಆದಾಯ ಕೊಡ್ತೈತೆ ನಿರೀಕ್ಷೆ ಹೋಗದ್ರಿ ಈಗ. ಹ್ಮ್ ಹ್ಮ್.
ಇದೇವ್ರಿ, ಇನ್ನ ಏನ್ ಬಂದಿಲ್ರಿ, ಬಂದ್ ಕಾದ್ ನೋಡ್ಬೇಕ್ರಿ.
ಮುಂದಿನ ದಿನಗಳಲ್ಲಿ ತಾವ್ ಎಷ್ಟು ಟನ್ ಹಾಕಿ ಎಷ್ಟು ಇಳುವರಿ ಹೊಂಟೈತಿ?
ಮುಂದಿಂದ ಹೂ ಅಣ್ತೈತಿ ನೋಡ್ಬೇಕ್ರಿ.
ಒಂದ್ ವರ್ಷದಿಂದ ಸ್ಟಾರ್ಟ್ ಐತಿ ನಿಮ್ಗೆ.
ಒಂದ್ ವರ್ಷದಿಂದ ಈಗ ಚಾಲೂ ಆಗೈತ್ರಿ ಕಾಯಿ.
ಹಚ್ಚಿ ನೀವು ಪ್ಲಾಂಟೇಶನ್ ಮಾಡೋ ಒಂದ್ ವರ್ಷ ಆತ್ರಿ.
ಒಂದ್ ವರ್ಷ ಆತ್ರಿ.
ಫಸ್ಟ್ನೇ ಅಂದ್ರೆ ಸ್ಟಾರ್ಟ್ ಆದ ಈ ವರ್ಷದಿಂದ ನಿಮ್ಗೆ ಹಣ್ಣಿಂದ.
ಚಾಲೂ ಆಗೈತ್ರಿ.
ಹ್ಮ್. ಸಾಲಿನ ಸಾಲ ಇಟ್ಬಿಟ್ಟಿರಿ ಸರ್?
ಸಾಲಿನ ಸಾಲ 10 ಫೂಟ್ ಐತ್ರಿ.
ಗಿಡದಿಂದ ಗಿಡಕ್ಕೆ ರೀ?
ಇದು ಕಂಬದಿಂದ ಕಂಬ ಏನೈತ್ರಲ್ಲ 15 ಫೂಟ್ ಉಗದ್ರಿ, ಆದ್ರ 1.5 ಫೂಟಿಗೆ ಒಂದ್ ಹಗೆ ಹಚ್ಚಿದ್ವಿ.
ಹೌದಾ? 1.5 ಫುಟ್. ಹ್ಮ್. ಬೇಕಾದ್ರೆ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡಿದ್ರೆ?
ಹಾ, ಡ್ರಿಪ್ ಮಾಡ್ತೀವ್ರಿ. ಇದಕ್ಕೆ ಆಕ್ಚುಲಿ ನೀರುನು ಬಾಳ ಕಮ್ಮಿ ಐತ್ರಿ, ಇದಕ್ಕೆ ನೀರ್ ಬಾಳ ಆಗಂಗಿಲ್ರಿ.
ಹಾ.
ಏನ್ ಮಳಿ ಮೇಲೆ ಬಂದಂಗ ಆಗೈತ್ರಿ ಇದು.
ಹಾ ಹಾ ಹಾ
ಒಟ್ಟ ನೀರನ್ನ ಹತ್ತೋದಲ್ರಿ. ಬ್ಯಾಸ್ಗ್ಯಾಗಾದ್ರ ಒಂದ್ 10-15 ನಿಮಿಷ ಸಟ್ಟ ಬಿಡ್ತೀವ್ರಿ.
ಹಾ. ವೀಕ್ಷಕರಿಗೆ ಒಂದು ಡ್ರ್ಯಾಗನ್ ಫ್ರೂಟ್ಸ್ ಬಗ್ಗೆ ಒಂದು ಮಾಹಿತಿ ಕೊಟ್ರಿ. ಈಗ ಅವರೊಂದು ಕಬ್ಬು ಬೇಕಿಲ್ಲ ಸಾವಯವದೊಳಗೆ ಅವರೆಲ್ಲ ಒಂದು ಕೃಷಿ ಮಾಡ್ತಾ ಇದಾರೆ. ಮತ್ತೆ ಸಾವಯವ ಕೃಷಿಯಲ್ಲಿ ಇವ್ರ ಗೋಪಾಂಬ ಆಗಿರ್ಬೋದು, ಗೋ ನಂದಾಜಲ ಆಗಿರ್ಬೋದು, ಮುಂದೆ ಈ ಸಾವಯವ ಪದ್ಧತಿ ಒಳಗೆ ಅವರೆಲ್ಲ ತರಕಾರಿ ಹಣ್ಣುಗಳು ಬೆಳಿತಿದ್ರು. ಅಲ್ಲಿ ಕಬ್ಬನ್ನು ಸಾವಯವದೊಳಗೆ ಬೆಳಿತಿದ್ರು. ಆ ಸಾವಯವ ಬಂತ ಕಬ್ಬು ಎಷ್ಟು ಟನ್ ಕೊಡ್ತೈತಿ ಅವ್ರಿಗೆ ವರ್ಷಕ್ಕೆ? ಈಗ ರಾಸಾಯನಿಕ ಮಾಡಿದ್ರೆ 100 ಟನ್ ರೀಚ್ ಆಗ್ತಿರ್ತಾರೆ. ಸಾವಯವದೊಳಗೆ ರೇಟ್ ರೀಚ್ ಆಗತ್ತ ಎಷ್ಟು ಟನ್ ಬರಾಯ್ತು ಅವ್ರಿಗೆ, ಅವರೇಜ್ ಎಷ್ಟು ಬರಾಯ್ತು ತಿಂಗಳಿಗೆ ವರ್ಷಕ್ಕೆ? ಆ ಕಬ್ಬಿನ ಬಗ್ಗೆ ಒಂದು ಮಾಹಿತಿ ತಗೊಂಡ್ಬನ್ನಿ ಸ್ವಲ್ಪ. ಇಲ್ಲಿ ಒಂದು ಕಬ್ಬು ಬೆಳೆದ್ರಿಗೆ, ಕಬ್ಬಿನ ಒಂದು ಚೆಂಡು ಬೆಳೆದ್ರಿಗೆ ಏನ್ರಿ ಯಾವ ತರ ಮಾಡಿ ಪ್ಲಾನ್ ಏನ್ ಮಾಡ್ಕೊಂಡ್ರಿ?
ಹ್ಞೂ ರೀ. ಹ್ಞೂ ರೀ. ಪ್ಲಾನ್ ಅಂದ್ರ ನಾವು 2.5 ಫೂಟ್ 2.5 ಫೂಟ್ ಸಾಲ್ ಕೊಡ್ದೇವ್ರಿ.
ಕಬ್ಬಿನ ಸಾಲಿನ ಸಾಲಿ ಕಬ್ಬಿನ 2
2.5 ಫೂಟ್ 2.5 ಫೂಟ್ ಕೊಡ್ದ್ರಿ. ಒಂದ್ ಕಬ್ಬು ಹಚ್ಕೊಂಡ್ರಿ, ಒಂದ್ ಚೆಂಡು ಹಚ್ಕೊಂಡಿವ್ರಿ.
ಹಾ.
ಚೆಂಡು ಹಚ್ಚೋದ್ರಿಂದ ಇದು ನಮ್ದು ಖರ್ಚೆಲ್ಲ ಕುಲ್ಲ ಆಕತಿ ಅಂತೇಳಿ ಇದನ್ನ ಚೆಂಡು ಹಚ್ಕೊಂಡ್ರಿ.
ಹ್ಮ್.
ಒಳ್ಳೆ ಏನೈತಿ ಇದು ಇಲ್ಲೇ ಮಲ್ಚಿಂಗ್ ಮಾಡಿಬಿಡ್ತೀವ್ರಿ ಇದನ್ನ.
ಹಾ, ರೋಟ್ರ್ ಗಿಟ್ರ್ ಹಾಕೊಂಡು ಗೊಬ್ಬರ ಆಗ್ಬಿಡ್ತೈತನ್ರಿ.
ಲೋಟ್ರ್ ಹೊಡೆದು ಇದನ್ನ ಇಲ್ಲೇ ಸಣ್ಣ ಮಾಡಿಬಿಡ್ತೀವ್ರಿ. ಇಲ್ಲ ಕರೆ ಟೊಮೆಟೊ ಏನಾರ ಹಚ್ತೀವ್ರಿ. ಅದ್ರ ಬದ್ಲಿ ಇದನ್ನ ಚೆಂಡು ಹೂ ಹಾಕೊಂಡಿದೀವ್ರಿ.
ಈಗ ಚೆಂಡು ಎಷ್ಟಾಯ್ತು ಸರ್ ಹೂವು?
ಈ ಸದ್ಯ ಈಗ 4 ಟನ್ 3 ಕ್ವಿಂಟಲ್ ಹೂ ಆಗೈತ್ರಿ ಇದು. 4 ಟನ್ 3 ಕ್ವಿಂಟಲ್ ಆಗೈತ್ರಿ. ಇದೊಂದ್ ಬ್ಯಾಚ್ ಹರಿಬೇಕ್ರಿ. ಹರಿದ ಇನ್ನ ಏನೈತ್ರಿ, ಇದನ್ನ ಲೋಟ ಹೊಡೆದು ಇದಕ್ಕ ಲಾಸ್ಟ್ ಬ್ಯಾಚ್ ಅನ್ನಾರ್ರಿ ಇದು.
ಕಬ್ಬ ಯಾವ ತಳಿ ಇದು?
ಇದು SNK ಐತ್ರಿ ಇದು.
SNK.
ಹ್ಞೂ ರೀ, 13074 ಅಂತ ಹೇಳಿ.
13074.
ಹ್ಞೂ ರೀ.
ಇದು ಕುಳಿ ಕಬ್ಬು ಏನ ಅಥವಾ?
ಇದು ಹಚ್ಚಗೊಬ್ರಿ ಇದು.
ಹಚ್ಚಿದ್ರೆ.
ಹಚ್ಚಗೊಬ್ರಿ ಆದ ಕುಳೆ ರೀ. ಅಲ್ಲಿ ಕಾಣೋದು.
ಇದು ಎಷ್ಟು ದಿನ ಸರ್ ಹಚ್ಚೋದು?
ಇದು ಹಚ್ಚಿ ಒಂದ್ 3, 3.5, 4 ತಿಂಗಳ ಆತಲ್ಲ.
3-4 ತಿಂಗಳು.
3 ಜೂನ್ದಾಗ ಹಚ್ಚಿದ್ವಿ
ಇದಕ್ಕೆ ಮತ್ತ ಆಳ್ ನೀವು ಒಂದ್ ಹೇರಿಗ ಸಾವಯವ ಬೆಳಿತಾವಂತ.
ಸಾವಯವದಾಗ ರೀ. ಈಗ
ಈಗ ತಾವ್ ಏನೇನ್ ಸಾವಯವದಾಗ ಏನೇನ್ ಮಾಡ್ಕೊಂಡಿದ್ರಿ?
ಇದಕ್ಕೇನು ಹೋಗಿಲ್ಲ, ನಾವು ತಿಪ್ಪಿ ಗೊಬ್ಬರ ಕಡ್ದದ್ರಿ. ಒಳ್ಳೆ ಜೀವಾಮೃತ ಬಿಟ್ಟದವ್ರಿ. ಗೋಕೃಪಾಮೃತ ಬಿಟ್ಟದವ್ರಿ. ಇದನ್ ಬಿಟ್ರೆ ಮತ್ತೊಂದ್ ಏನು ಹಾಕಿಲ್ರಿ.
ಮೊದ್ಲು ನೀವು ರಾಸಾಯನಿಕದ ಮಾಡಿದ್ರಿ ಇದಕ್ಕಿಂತ ಮೊದಲು?
ಮೊದಲ್ ಮಾಡ್ತಿದ್ವ್ರಲ್ಲ.
ಅದಕ್ಕೆ ಅದಕ್ಕೆ ವ್ಯತ್ಯಾಸ ಏನೈತ್ರಿ?
ಏ, ಬಾಳ ಫರಕ್ ಆಗೈತ್ರಿ. ಅದಕ್ಕೆ ಇದಕ್ಕ ಹಾಗೆಲ್ರಿ 30-35 ಟನ್ ಕಬ್ಬು ಬೀಳ್ತಿದ್ವಿ. ಈಗ ಹೆಚ್ಚು ಕಮ್ಮಿ ಒಂದ್ 60ರಿಂದ 70 ಟನ್ ಆಗಬಹುದಂತ ನಿರೀಕ್ಷೆ ಐತ್ರಿ ಕುಳಿದಾಗ.
ಕೋಳಿದಾಗ.
ಹ್ಞೂ ರೀ.
ಅಂದ್ರೆ ಹಿಂಗ ಸಾವಯವದಾಗ ನಿಮ್ಗೆ ಜಾಸ್ತಿ ಇಳುವರಿ ಹೊಂಟೈತಿ.
ಹ್ಞೂ ರೀ. ಇಳುವರಿ ಹೊಂಟಾಕತೈತ್ರಿ.
ಮತ್ತ ಒಬ್ಬೊಬ್ರು ರಾಸಾಯನಿಕ ಹಾಕಿದ್ರೆ ಜಾಸ್ತಿ ಬರೋದು ಒಬ್ಬೊಬ್ಬರ ಅಭಿಪ್ರಾಯ ಇರ್ತೈತ್ರಿ.
ರಾಸಾಯನಿಕ ಹಾಕಿದ್ರಿಂದ ಭೂಮಿ ಕೆಡ್ತತ್ರಿ. ಭೂಮಿ ಕೆಡ್ತತಿ, ನೆಲ ಬಿರ್ಸಾಕತ್ರಿ. ಇದು ಸಾವಯವ ಮಾಡೋದ್ರಿಂದ ನೆಲ ಮೆದು ಆಕತಿ, ಎರಿ ಒಳಕಾವ್ರಿ. ಇದು ಬೇರೆ ಗುಂಡಿಗೆ ಹೋಕಾವ್ರಿ. ಮತ್ತ ನೀರ್ಗೆ ತಡ್ಕೋತತ್ರಿ.
ಹ್ಮ್ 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 ಇತ್ತ ಹಿರಿಯರದ್ರಿ.
ಹ್ಞೂ ರೀ.
ಮೊದ್ಲಂತೂ ರಾಸಾಯನಿಕ ಇರ್ಲಿಲ್ರಿ.
ಹ್ಞೂ ರೀ.
ಇತ್ತಿತ್ಲಾಗ ಬಂತ ರಾಸಾಯನಿಕ ರೀ.
ಹ್ಞೂ ರೀ.
ಆಗ ನೀವು ಕೃಷಿ ಮಾಡಂತಾರ, ಈಗ ಕೃಷಿ ಮಾಡತ್ತಾರಿ.
ಆಗ ನಡುವಿನ ಕೃಷಿ ಏನೈತ್ರಿಲ್ಲ, ಪೈಲ್ ಮಾಡೋ ಮುಂದ ಕೃಷಿ ನಮ್ಮ ಅಪ್ಪಾರದು ಮಾಡ್ತಿದ್ರಿ. ಅವ್ರೆಲ್ಲಾ ಏನ್ ಗೊಬ್ಬರ ಪೊಬ್ಬರ ಏನು ಹಾಕ್ತಿದಿಲ್ರಿ ಅವ್ರು.
ಅಂದ್ರೆ ಈ ರಾಸಾಯನಿಕ ಹಾಕ್ತಾರಲ್ಲ.
ರಾಸಾಯನಿಕ ಹಾಕ್ತಿದಿಲ್ರಿ. ಅವ್ರದ್ದು ಭೂಮಿ ಚಲೋನ ಐತ್ರಿ. ಇತ್ತಿತ್ಲ ಬಂದ್ ಭೂಮಿ ಎಲ್ಲಾ ಕೆಟ್ಟಿದ್ದು ಇವು. ಈಗ ಮತ್ತ ಸಾವಯವ ಮಾಡಾಕತ್ತಂತ್ಲೆ ಭೂಮಿ ಚಲೋ ಆಗಾಕತೈತ್ರಿ.
ಹ್ಮ್ ಹ್ಮ್
ಇನ್ನು ಮತ್ತ ಕುಳೆ ಒಂದೈತ್ರಿ ಇಲ್ಲಿ.
ಈಗ ಡೊಣ್ಣುಳಿದ್ರ ಹೋಗೋದು ಏನ ನಿಮ್ಗೆ ಐತೆ?
ಡೊಣ್ಣುಳ ಅದು ಏನಾಗಿಲ್ರಿ. ಡೊಣ್ಣುಳ ಹೆಂಗ ಅಂದ್ರೆ, ಡೊಣ್ಣುಳ ಈ ರಾಸಾಯನಿಕ ಹೋಗಿತ್ತವ್ರಲ್ಲ, ಬೇರ ಮ್ಯಾಲ ತೇರ್ ಕುಂಡಿರ್ತೈತ್ರಿ ಅದು. ಅನಂತ್ಲೆ ಅದಕ್ಕ ತಿನ್ನೋ ಆಹಾರ ಏನು ಸಿಗಂಗಿಲ್ಲ, ಬೇರ್ ಕಡೆ ಹಾಕತೈತ್ರಿ ಅದ. ಇದಕ್ಕೆ ಏನೈತ್ರಲ್ಲ, ಬೇರ್ ಗುಮ್ಮಿಗೆ ಹೋಗತ್ರಿ ಅದು. ಹಿಂಗಾಗಿ ಡೊಣ್ಣುಳ ಸಂಖ್ಯೆ ಒಂದ್ ಸ್ವಲ್ಪ ಕಮ್ಮಿ ಆಕತ್ರಿ ಅದು.
ಈಗ ತಾವೀಗ ಕಬ್ಬು ಚುಂಡಿದ್ರಿ, ಎಷ್ಟು ಗುಂಟೆ ಸರ್ ಇದು?
ಇದು ಎಲ್ಲಾ ಕೂಡಿ ಒಂದ್ 30-35 ಗುಂಟೆ ಆಕತ್ರಿ.
35 ಗುಂಟೆ.
ಹ್ಞೂ ರೀ.
ಅಂದಾಜ್ ನಿಮ್ಗೆ ಇಳುವರಿ ಎಷ್ಟು ಬರ್ಬೋದ್ರಿ?
ಇಳುವರಿ ನೋಡ್ಬೇಕ್ರಿ, ಒಂದ್ 30, 35, 40 ಟನ್ ಆಗ್ಬೋದ್ರಲ್ಲ ಅಷ್ಟ ಕಡ್ದ್ರಿ.
ಹ್ಮ್ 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 ಚೆಂಡಿನ ಒಂದ್ ಲಾಭ ಐತಿ ನಿಮ್ಗೆ?
ನೋಡ್ಬೇಕ್ರಿ. ಹ್ಞೂ ರೀ.
ಕಬ್ಬಿನ ಒಂದ್ ಲಾಭ ಐತಿ ನಿಮ್ಗೆ?
ಈ ನೆಕ್ಸ್ಟ್ ಕಬ್ಬಿನಂತೂ ಒಟ್ಟು ಪೂರ್ತಿ ಉಳ್ದಂಗ್ರಿ ನಮಗ. ಇದ್ರ ಬೇಕಾದ್ ಮಾಡ್ರಿ.
ಮತ್ತೆ ಇಂಟರ್ ಮತ್ತೊಂದ್ ಏನ್ ಮಾಡ್ಕೋಬೋದ್ರ ಹೂ ತೆಗದ್ಮ್ಯಾಗ?
ಹಾ, ಹೂ ತೆಗದ ಕೊತ್ತಂಬರಿ ಒಗಿತೀವ್ರಿ. ಬಂದ್ರ ಬರ್ತೈತ್ರಿ, ಬರ್ತದ ಅಲ್ಲೇ ಮಲ್ಚಿಂಗ್ ಮಾಡ್ತಾವ್ರಿ.
ಅಲ್ಲೇ ಗೊಬ್ಬರ ಬಿಡೋದು.
ಹ್ಞೂ ರೀ.
ಹ್ಮ್ ಹ್ಮ್ ಮನುಷ್ಯಕರ ಇವರೊಂದು ಮತ್ತೊಂದು ಕಬ್ಬಿನ ತೋಟ ಐತಿ. ಆ ಕಬ್ಬಿನ ಇನ್ನೊಂದ್ ಸ್ವಲ್ಪ ಕಬ್ಬಿನ ಬಗ್ಗೆ ಮಾಹಿತಿ ತಗೊಂಡ್ ಸರ್, ತಾವು ಅಲ್ಲಿಯೂ ಕಬ್ಬು ಹಾಕೊಂಡಿದ್ರಿ, ಅಲ್ಲಿ ಇಂಟರ್ ಕಾಪ್ ಒಂದು ಚೆಂಡು ಹಾಕೊಂಡಿದ್ರಿ.
ಹ್ಞೂ. ಹ್ಞೂ.
ಇದು ಯಾವ ತಳಿ ರೀ?
ಇದು ಏಷ್ಯನ್ ಕೆನ ರೀ.
ಎಸ್ ಎನ್ ಕೆನೆ.
ಹ್ಞೂ ರೀ.
ಇದು ಸಾಲಿನ ಸಾಲ ಎಷ್ಟು ಬಿಟ್ಟಿರಿ ಮತ್ತೆ?
ಇದು ಸಾಲಿನ ಸಾಲ್ಗ 6 ಫುಟ್ ಐತ್ರಿ ಅದು.
6 ಫೂಟ್.
6 ಫುಟ್, 5 ಫುಟ್, 5 ಫುಟ್ ಐತ್ರಿ.
6. ಹಾ.
5 ಫುಟ್ ಐತ್ರಿ. ಹೋದ ವರ್ಷ ಏನೈತಿ, ಹಸ್ಗಬ್ಬನಾಗ ಚೆಂಡು ಇದನ್ನ ಹಚ್ಚಿದ್ರಿ, ಟೊಮೆಟೊ ರೀ.
ಹಾ.
ಟೊಮೆಟೊ ಹಚ್ಚಿದ್ವಿ, ಟೊಮೆಟೊ ರೇಟ್ ಬರ್ಲಿಲ್ರಿ.
ಹಾ ಹಾ.
ಅದನ್ನ ಅಲ್ಲೇ ಮಲ್ಚಿಂಗ್ ಮಾಡಿಬಿಟ್ಟಿವ್ರಿ.
ಹಾ ಹಾ.
ಈ ಸರಿಗೆ ಅಂತೂ ರೌದಿ ಬಿಟ್ಟಲ್ಲೇ ಮಲ್ಚಿಂಗ್ ಮಾಡಿದ್ವಿ.
ಹ್ಮ್.
ಈ ಸರಿಗೆ ಏನು ಹಾಕಿಲ್ರಿ ಎಂಟ್ರಿ ಕ್ಯಾಪ್ದ್ರಾಗ.
ಈ ಸರ್, ನಿಮ್ದು ಇಂಪಾರ್ಟೆಂಟ್ ಅಂತಂದ್ರೆ ನೀವು ಸಾವಯವ ಕಬ್ಬು ಹೇಳ್ತೀರಿ.
ಹ್ಞೂ ರೀ.
ರಾಸಾಯನಿಕ ಅಂತೂ ಒಂದು ರಾಸಾಯನಿಕ ಗೊಬ್ಬರ ಆಗ್ಲಿ ಯಾವ್ದೊಂದು ತೋರ್ಸಿಲ್ಲ.
ಇಲ್ರಿ.
ಒಂದು ನಿಮ್ದಾಗಲೇ ಕೋಳಿ ಗೊಬ್ಬರ ಐತಿ, ತಿಪ್ಪೆ ಗೊಬ್ಬರ ಐತಿ.
ಕೋಳಿ ಗೊಬ್ಬರ ಹೋಗಿತ್ತು ರೀ.
ರಾಸಾಯನಿಕ ಬೆಳೆಯುವಾಗ ಮತ್ತೆ ಈಗ ಇದಕ್ಕೆ ರೀ ಕಬ್ಬಿನ ಬೆಳವಣಿಗೆ ಯಾವ ತರ ಐತಿ? ಅಂದ್ರೆ ಎರಡೂ ತರ ಬೆಳೆದವ್ರು ನೀವು ರೀ.
ಬೆಳವಣಿಗೆ. ಹಾ, ಎರಡು ತರ ನಾವು ಬೆಳೆದವ್ರಿ. ಆದ್ರೂ ಇದು ಸಾವಯವದಾಗ ಹೆಚ್ಚ ಅನ್ಸಾಕತೈತ್ರಿ ನಮ್ಗೆ.
ಹ್ಮ್ ಹ್ಮ್.
ಮೊದಲಟ್ ಕಮ್ಮಿ ಅನಿಸ್ತ್ರಿ, ಈಗ ಬರ್ಬರ್ತಾ ಬರ್ಬರ್ತಾ ಹೆಚ್ಚಾಗತೈತ್ರಿ.
ಇಳುವರಿನೂ ಜಾಸ್ತಿ ಬರ್ತೈತ್ರಿ.
ಇಳುವರಿ ಜಾಸ್ತಿ ಬರತ್ತೆ, ಭೂಮಿನೂ ತಾಕತ್ತಾಗತ್ತೆ.
ಭೂಮಿ ತಾಕತ್ತು ಆಗತೈತ್ರಿ. ಮತ್ತ ಕಬ್ಬಿನ ಗಣಿಕು ವಜನ್ ಜಾಸ್ತಿ ಆಕತ್ರಿ.
ವಜನ ಐತ್ರಿ, ನೋಡಲ್ಲ ಕಬ್ಬಿನ ಗಣಿಕೆ ಯಾವ ಐತ್ರಿ.
ಹ್ಮ್ ಹ್ಮ್. ಇದು ಎಷ್ಟ್ ತಿಂಗಳು ಸರ್ ಈಗ?
ಇದು ಇದ್ರಾಗ ಕಡ್ದದ್ ನಾವು ಮಾರ್ಚ್ದಾಗ ಕಡ್ದವ್ರಿ.
ಮಾರ್ಚ್ನಾಗ ಕಟಾವ್ ಆಗೈತ್ರಿ ಈಗ.
ಹ್ಞೂ ರೀ.
ಹಾ ಹಾ. ಒಂದ್ 8-9 ತಿಂಗಳು ಹೆಚ್ಚು ಕಮ್ಮಿ, 7-8.
7-8 ತಿಂಗಳ ಆತ್ರಿ.
ಹ್ಮ್.
2 ತಿಂಗಳ ಆತ್ರಿ. 20-22 ಗಣಿಕೆ ಹಬ್ಬತ್ರಿ ಇದು.
ಇನ್ನು 2 ತಿಂಗಳು ಬಿಟ್ಟು ಕಟಾವ್ ಆಕೈತ್ರಿ.
ಹಾ, ಇನ್ನೊಂದ್ 2 ತಿಂಗಳು ಬಿಟ್ಟು ಕಟಾವ್ರಿ.
ಮತ್ತೆ ಇನ್ನೊಂದ್ 4-5 ಗುಂಟೆ ಆಕೈತಿ.
ಆಕತ್ರಿ, ಆಕತ್ರಿ, ಇನ್ನ ಆಕತ್ರಿ. ಕಬ್ಬಿಗೆ ಬೀಳಾಕತೈತ್ರಿ.
ಅಂದಾಜ್ ನಿಮ್ಗೆ ಒಂದು ಕಬ್ಬು ಎಷ್ಟು ವಜನ್ ಬರ್ಬೇಕು?
ಇದು ನಮ್ ಲೆಕ್ಕದಾಗೆಲ್ಲ ಮಂದಿಲ್ಲ 80-85 ಟನ್ ಹಿಡ್ದಾರ್ರಿ.
ಹಾ.
ಅಕ್ಕ ಒಂದ್ 70, 65-70 ಟನ್ ಅಂತೂ ಬೀಳ್ತೈತ್ರಿ.
ಈಗ ಎಷ್ಟು ಒಂದ್ ಎಕರೆ ಐತ್ರಿ? ಎಷ್ಟ್ ಸರ್?
ಒಂದ್ ಎಕರೆ ಐತ್ರಿ ಇದು.
ಒಂದ್ ಎಕರೆ.
ಹ್ಞೂ ರೀ.
ಒಂದ್ ಎಕರೆಗೆ ನಿಮ್ಗೆ 75 ಟನ್ ಎವರೇಜ್ ಹಿಡಿದ್ರಿ.
ಹ್ಞೂ ರೀ.
ಅದು ಸಾವಯವದೊಳಗೆ ಭೂಮಿ ಆಗಿದ್ರಿ.
ಹ್ಞೂ ರೀ. ಹಾ.
ಪ್ರತಿಯೊಬ್ರು ಹೇಳ್ತಾರ ಮತ್ತೆ ರಾಸಾಯನಿಕ ಬಿಡ್ಬೇಕು, ರಾಸಾಯನಿಕ ಬಿಡ್ಬೇಕು.
ಹ್ಮ್.
ಇನ್ನೊಬ್ರು ಹೇಳ್ತಾರ ರಾಸಾಯನಿಕ ಮಾಡ್ಲ ನಾವು ಜಾಗತಿಗೆ ಆಹಾರ ಎಷ್ಟು ಕೊಡಕ್ ಸಾಧ್ಯ ಆಕೈತಿ, ಸಾವಯವದಾಗ ಇಳುವರಿ ಕಡಿಮೆ ಬರ್ತೈತಿ. ಆ ನಿಟ್ಟಿನಲ್ಲಿ ನೀವು ಹಿರಿಯರ ಅಂತವ್ರಿಗೆ
ಹ್ಮ್.
ಅವಾಗ ಒಬ್ಬೊಬ್ರು ನಾಲ್ಕ ನಾಲ್ಕು ಐದು ಮಕ್ಕಳು ಹರಿದು ಒಂದ್ ದೊಡ್ಡ ದೊಡ್ಡ ಫ್ಯಾಮಿಲಿ ಇರ್ತಿದ್ರು.
ಹ್ಞೂ ರೀ.
ಈಗ ಅಷ್ಟು ಫ್ಯಾಮಿಲಿ ಇಲ್ಲ.
ಇಲ್ರಿ.
ಅವಾಗ ಸಾವಯವದಾಗ ಬೀಳ್ತಿದ್ರು ಅವ್ರು, ಇದ್ದಿದ್ರಾಗ ಮಾಡ್ತಿದ್ರು ಅವ್ರು.
ಇನ್ನು ಇದ್ದಿದ್ರಾಗ ಮಾಡ್ಕೊ ಹ್ಞೂ.
ಆಗಿನ ಇದಕ್ಕೆ ನಿಮ್ಮ ಹಿರಿಯರ ಅಂತ ತಾವ್ ಏನ್ ಅಭಿಪ್ರಾಯ ಏನ್ ಹೇಳ್ತಾರೆ ಈಗ?
ಇದ್ದಿದ್ರಾಗ ಅಂದ್ರ ಇನ್ನ ಭೂಮಿ ಅಂತೂ ಒಡಾಗಂಗಿಲ್ರಿ.
ಇಲ್ಲ ಇಲ್ಲ.
ಇದ್ದದ್ದ ಭೂಮಿ ಉಳಿಸ್ಕೋಬೇಕಾಗೈತ್ರಿ ಅದನ್ನ.
ಹಾ ಹಾ.
ಇದ್ದಿದ್ರಾಗ ಮಾಡ್ಕೋಬೇಕಾಗೈತ್ರಿ.
ಹ್ಮ್.
ಇದ್ದಿದ್ ಭೂಮಿ ಕೆಡಸಲ್ದ ಸಾವಯವದಾಗ ಮಾಡಿದ್ರ ಭೂಮಿ ಚಲೋ ಉಳಿತೈತ್ರಿ.
ಹಾ.
ಇದ್ದಿದ್ರಾಗ ನಮ್ಮ ಶರೀರನು ಚಲೋ ಉಳಿತಾವ್ರಿ. ಅದಕ್ಕಾಗಿ ನಮಗ ಸಾವಯವ ಪಾಡತ್ತ ಅನ್ಸಾಕತೈತ್ರಿ.
ಹ್ಮ್. ಈ ತಾವು ಸಾವಯವ ಮಾಡಿದವ್ರ ಏನ್ ನೋಡ್ಕೊಂಡು ಬಂದಿದ್ರು?
ನೋಡ್ಕೊಂಡ್ ಬರ್ತೀವ್ರಿ. ನಾವು ಹೋಗಿರ್ತೀವ್ರಿ, ಯಾರಲ್ಲಾರ ಯಾರಲ್ಲಾರ ನೋಡ್ಕೊಂಡ್ ಬರ್ತೀವ್ರಿ.
ಹ್ಮ್.
ಅವ್ರ ನಮ್ಕಿಂತ ಚಲೋ ಮಾಡಿದ್ರ ಅದನ್ನ ಬಂದ್ ಮಾಡ್ತೀವ್ರಿ.
ಹ್ಮ್ ಹ್ಮ್ ಹ್ಮ್. ಈಗ ರಾಸಾಯನಿಕ ಬೆಳೆಯುವಂತವ್ರಿಗೆ, ಸಾವಯವ ಬೆಳೆಯುವಂತವ್ರಿಗೆ, ಈಗ ನೀವು ರಾಸಾಯನಿಕ ಬಿಟ್ಟು ಸಾವಯವ ಬಂದಿರಿ ಈಗ, ಅಥವಾ ಇನ್ನೂ ರಾಸಾಯನಿಕ ಮಾಡತ್ತಾರ, ಈಗ ಸಾವಯವದ ಬರ್ಬೇಕಂತಿರ್ತಾರ, ಅವ್ರಿಗೆ ಯಾವ ತರ ಏನ್ ಹೇಳ್ತೀರಿ ಇಷ್ಟಪಡ್ತೀರಿ?
ಹ್ಮ್. ಹ್ಮ್. ಹ್ಞೂ. ಇನ್ ಅವ್ರ ಅನುಭವದಿಂದ ಅವ್ರ ಬರಾಕತ್ಯಾರ್ರಿ. ಒಳಗ ಒಬ್ಬೊಬ್ರು ಒಬ್ಬೊಬ್ರು ನಾವು ಮಾಡ್ತೀವಿ, ನೀವು ಮಾಡ್ತೀವಿ ಅನ್ನಕತ್ಯಾರ್ರಿ.
ಹಾ.
ಒಳಗ ಒಬ್ಬೊಬ್ರು ನೋಡಿ ಮೊದಲನೇ ಸಾರಿಗೆ ನಕ್ ನಕ್ ನಗಾವ್ರಿ, ಇದೇನ್ ಮಾಡಾಕತ್ಯಾರ ಇವ್ರ ಅಂತೇಳಿ.
ಹ್ಮ್ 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 ಹ್ಮ್.
ಆಗ ನಕ್ರು ನಾವು ಬಿಟ್ಟಿಲ್ರಿ ಇದನ್ನ.
ಹ್ಮ್.
ಏಕ ಇದನ್ನ ಮಾಡ್ಕೊತ ಬಂದೇವ್ರಿ.
ಅಲ್ಲ, ನಗಾಕ್ ಹೆಚ್ಚಿನ ಸಾಯುವ ರೈತರಂದ್ರೆ ಭೂಮಿ ಅಂತೂ ನಾವು ಸ್ಟಾರ್ಟ್ ಮಾಡಿದ್ರೆ ಸಾಯುವ ಅನ್ನೋದ್ರಿ ನಾವು.
ಹ್ಮ್. ಇಲ್ಲ, ಅಲ್ಲೇನ್ ತೆಗಿತಾರೋ, ಗೊಬ್ಬರ ಇಲ್ಲ ಬರಂಗಿಲ್ಲ ಬರಂಗಿಲ್ಲ ಅಂತಿದ್ರಿ.
ಅಲ್ರಿ, ನೀವು ಹಿರಿಯರಿ. ನೀವು ಪೂರ್ವಜ ಹಿಡ್ಕೊಂಡು ನೀವು ಸಾವಯವ ಕೃಷಿಯನ್ನ ಮಾಡ್ಕೊಂಡ್ ಬಂದಿದ್ರು.
ಹ್ಞೂ.
ಕಂಪನಿಗಳಿಗೆ ಬಂದವ್ರಿ.
ಈಗ ಬಂದವ್ರಿ.
ಹೆಚ್ಚಿನ ಕಂಪನಿಗಳು ಬೆಳ್ಸಾಕನ ಒಂದ್ ಮಾಡ್ತಾರೆ.
ಉದ್ಧಾರ ಆಗ್ತಾವ್ರಿ.
ಅದಕ್ಕ
ಇದಕ್ಕೆ ಆಕ್ಚುಲಿ ಹೇಳ್ಬೇಕಂದ್ರೆ ಈ ಕಬ್ಬಿಗರಿಗೆ 200ರಿಂದ 300 ರೂಪಾಯಿ ಅಟ್ಟ ಖರ್ಚಾಗೈತ್ರಿ ಅದಕ್ಕೆ. ಬೆಲ್ಲದ ಅಟ್ಟ ಖರ್ಚಾಗೈತ್ರಿ, ಉಳ್ದದ್ ಏನು ಖರ್ಚಿಲ್ರಿ ಅದಕ್ಕೆ.
ಹಾ, ಈ ವರ್ಷದ ನೀವು ಖರ್ಚು ಮಾಡಿದ್ರಿ.
ಇಷ್ಟ ರೀ. ಒಂದ್ ಏಳೆಂಟು ಆಳು ಕಸ ತೆಗ್ದಾವ್ರಿ. ಇದನ್ನ ಬಿಟ್ರೆ ಮತ್ತೊಂದ್ ಏನು ಖರ್ಚಿಲ್ರಿ ಅದ್ರ.
ಯಾವ್ದು ಕಸ ಅಲ್ರಿ?
ಏನೂ ಇಲ್ಲ.
ಮತ್ತೆ ಇದಕ್ಕೇನು ಸ್ಪ್ರೇ ಮಾಡ್ಬೇಕಂದ್ರೆ ಯಾವ ತರ ಏನ್ ಮಾಡ್ಕೋತೀರಿ?
ಎಣ್ಣೆ ಹೊಡಿ ಪಂಪಿಲೆಲ್ಲ ಮಾಡಿದ್ರಿ, ಜೀವಾಮೃತ ಅದಾವ್ರಿ.
ಹಾ, ಒಬ್ಬರೆಲ್ಲ ಸ್ಪ್ರೇ ಮಾಡ್ತಾರೆ ಡ್ರಿಪ್ ಮುಖಾಂತರ.
ಗೋಕೃಪಾಮೃತ.
ಹಾ, ಎಲ್ಲ ಡ್ರಿಪ್ ಮುಖಾಂತರ ಕೊಡ್ತೀರಿ.
ಡ್ರಿಪ್ ಮುಖಾಂತರ ಕೊಡ್ತೀವಿ.
ಇಷ್ಟ ತನಕ ಒಂದು ಕಬ್ಬಿನ ಬಗ್ಗೆ ಒಂದು ಒಳ್ಳೆ ಮಾಹಿತಿ. ಇದು ಸಾವಯವ ಕೃಷಿಕರು, ಇವರ ಸಾವಯವದಲ್ಲಿ ಬೆಳಿತಾರೆ ಇವ್ರು. ಪ್ರತಿಯೊಬ್ಬರು ಒಂದು ಸಾವಯವ ಕೃಷಿ ಮಾಡ್ಕೊಂಡು ರಾಸಾಯನಿಕ ಮುಕ್ತ ಆಹಾರ ಕೊಡುವಂತ ಒಂದು ಪ್ರತಿಯೊಬ್ಬ ರೈತರು ವಿಚಾರ ಮಾಡೋಕಂತ ವಿಷಯ ಅದ. ಸೊ ಲಾಸ್ಟ್ ನಮ್ಮ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸಾವಯವ ಮಾಡ್ರಂತ ಹೇಳ್ತೀವ್ರಿ, ಚಲೋ ಆಕತಿ ಮಾಡ್ಕೋರಿ, ಭೂಮಿ ಚಲೋ ಉಳಿತೈತಿ ಅಂತ ಹೇಳ್ತೀವ್ರಿ. ಇನ್ನ ಮಾಡೋದು ಬಿಡುದು ಅವ್ರದ್ರಲ್ಲ.
ನಮ್ಮ ಮುಂದಿನ ಪೀಳಿಗೆ ನೋಡ್ಕೋಬೇಕು.
ಮುಂದಿನ ಪೀಳಿಗೆ ನೋಡ್ಕೋಬೇಕು.
ಯಾಕ್ ನಾವ್ ಈಗೆಲ್ಲ ರಾಸಾಯನಿಕ ಗೊಬ್ಬರ ಎಲ್ಲ ಈಗ.
ಭೂಮಿ ಬಾದ್ ಮಾಡಿ ಇಟ್ಟಿವಿ ಅಂದ್ರ ಮುಂದೆ ಏನು ಉಳಿಯಂಗಿಲ್ರಿ.
ಹಾ ಹಾ ಸರ್, ಅಷ್ಟ ತನಕ ಒಂದು ಒಳ್ಳೆ ಮಾಹಿತಿ ಕೊಟ್ರಿ. ನಮಸ್ಕಾರ.
ನಮಸ್ಕಾರ.